ಗುರುವಾರ ವೈಭವದ ಸಂಕ್ರಮಣ, ದೇವಸ್ಥಾನ ನದಿಗಳತ್ತ ಹರಿದು ಬಂದ ಭಕ್ತಗಣ. ಹೌದು, ಈ ಬಾರಿಯ ಸಂಕ್ರಮಣ ಗೊಂದಲಮಯವಾಗಿ ಬುಧವಾರ ಹಾಗೂ ಗುರುವಾರ 2 ದಿನಗಳ ಕಾಲ ಹಬ್ಬ ಆಚರಿಸಿದ್ದು ಲಿಂಗಸಗೂರು ತಾಲೂಕಿನ ಎಲ್ಲೆಡೆ ಕಂಡುಬಂತು. ವರ್ಷದ ಮೊದಲ ಹಬ್ಬ ಹಾಗೂ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ ಈ ದಿನದಂದು ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ಕರ್ಮಗಳು ಕರಗಿ ಪಾವನರಾಗುತ್ತಾರೆ ಎಂಬ ಭಕ್ತರ ನಂಬಿಕೆಯಿಂದ ಗುರುವಾರ ಜಿಲ್ಲೆಯ ಹಾಗೂ ನೆರೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅಮರೇಶ್ವರ, ಎರಡೋಣಾದ ರಾಮತೀರ್ಥ, ತಿಂಥಣಿ, ಮೌನೇಶ್ವರ, ವೀರಘಟ್ಟ, ರಾಮದಾಸರ ಕಟ್ಟೆ ಮುಂತಾದ ಪುಣ್ಯಸ್ಥಳಗಳಿಗೆ ಕುಟುಂಬ ಸಮೇತರಾಗಿ ತೆರಳಿ ಅಲ್ಲಿನ ನದಿ ಹೊಂಡಗಳಲ್ಲಿ ಇಳಿದು ಅರಿಶಿಣ ಮಿಶ್ರಿತ ಎಳ್ಳಿನ ಪುಡಿಯನ್ನು ಮೈಗಚ್ಚಿಕೊಂಡು ಪುಣ್ಯಸ್ನಾನ ಮಾಡಿ ಪುನೀತರಾದರು. ನಂತರ ಹಸಿ ಬಟ್ಟೆಯಲ್ಲಿ ಮಡಿಯೊಂದಿಗೆ ದೇವರಿಗೆ, ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸಿದರು. ಮನೆಯಿಂದಲೇ ಸಿದ್ಧಗೊಳಿಸಿ ತಾವು ತಂದ ಎಳ್ಳು ಹಚ್ಚಿದ ಸಜ್ಜೆ ರೊಟ್ಟಿ, ಹೋಳಿಗೆ, ಶೇಂಗಾ ಹೋಳಿಗೆ, ಸಂಡಿಗೆ, ಬಿಳಿಯನ್ನ, ಚಿತ್ರಾನ್ನ, ಬದನೆಕಾಯಿ ಪಲ್ಯ, ಎಣ್ಣೆಗಾಯಿ ಬದನೆಕಾಯಿ ಪಲ್ಯ, ಪುಂಡಿ ಪಲ್ಯ, ಭರ್ತ, ಬಜ್ಜಿ ಸೇರಿದಂತೆ ಸಿಹಿ ಪದಾರ್ಥಗಳಿದ್ದ ಬುತ್ತಿಯನ್ನು ಬಿಚ್ಚಿಟ್ಟು ಖುಷಿ ಖುಷಿಯೊಂದಿಗೆ ಬಾಯಿ ಚಪ್ಪರಿಸಿದರು. ಕೆಲವರು ಅಡಿಗೆಯನ್ನು ಪುಣ್ಯಕ್ಷೇತ್ರ ಹಾಗೂ ನದಿ ತಟದಲ್ಲಿ ಅಡುಗೆ ಸಿದ್ಧಗೊಳಿಸಿ ಊಟ ಸವಿದಿದ್ದು ಪುಣ್ಯಕ್ಷೇತ್ರ ಸೇರಿದಂತೆ ಕೃಷ್ಣಾ ನದಿ ತಟದ ಎಲ್ಲೆಡೆ ಕಂಡುಬಂತು. ಈ ವೇಳೆ ಮಕ್ಕಳು, ಕುಟುಂಬಸ್ಥರು, ಗೆಳೆಯರೊಂದಿಗೆ ಖುಷಿಯ ಕ್ಷಣಗಳನ್ನು ಕಳೆದು ನೆನಪಿಗಾಗಿ ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಕ್ರಮಣ ಹಬ್ಬ ಆಚರಿಸಿದರು. ದೈವದತ್ತವಾದ ನಿಸರ್ಗದ ಸೊಬಗನ್ನ ಒಡಿಲಲ್ಲಿರಿಸಿಕೊಂಡ ಕೃಷ್ಣಾ ನದಿ ತೀರದಲ್ಲಿ ಬಾಲ್ಯದ ಕ್ರೀಡೆಗಳಾದ ಕುಂಟೆಬಿಲ್ಲೆ, ಲಗೋರಿ, ಚಿಣ್ಣಿದಾಂಡು, ಮುಟ್ಟಾಟ ಆಟದ ಜೊತೆಗೆ ಜೋಕಾಲಿ ಕಟ್ಟಿ ಮನಸೋ ಇಚ್ಛೆ ಆಟವಾಡಿ ಸಂಕ್ರಮಣದ ದಿನದ ಮಣಭಾರ ತೂಕವನ್ನು ಇಳಿಸಿಕೊಂಡರಲ್ಲದೆ ಬಾಲ್ಯದ ಕ್ರೀಡೆಗಳನ್ನು ನೆನಪಿಸಿ ಮಕ್ಕಳು ಸೇರಿದಂತೆ ವಯೋವೃದ್ಧರು ಸಂಭ್ರಮಿಸಿದರು. ಕೆಲವರು ತಮ್ಮ ತಮ್ಮ ಹೊಲ, ಗದ್ದೆ, ತೋಟಗಳಿಗೆ ತೆರಳಿ ಭೋಗಿ ಊಟ ಸವಿದರು. ಅಂದು ಮನೆಗಳಲ್ಲಿಯೂ ಪೂಜೆಗಳು ಜರುಗಿದವು. ಹಬ್ಬದ ಅಂಗವಾಗಿ ಮನೆ ಹೊರಪ್ರದೇಶ ಸ್ವಚ್ಛಗೊಳಿಸಿ ಪ್ರವೇಶ ದ್ವಾರವನ್ನು ತೋರಣಗಳಿಂದ ಸಿಂಗರಿಸಿ ಅಂಗಳವನ್ನು ಸೆಗಣಿಯಿಂದ ಸಾರಿಸಿ ಚಿತ್ತಾಕರ್ಷಕ ರಂಗೋಲಿ ಬಿಡಿಸಿ ತುಳಸಿ ಪೂಜೆ ಸಲ್ಲಿಸುತ್ತಿದ್ದುದು ಕಂಡುಬಂತು. ಪುಣ್ಯಕ್ಷೇತ್ರಗಳು, ನದಿ ತೀರಗಳು ಕಾರ್, ಬೈಕ್, ಟ್ರ್ಯಾಕ್ಟರ್, ಟಮ್ ಟಮ್, ಆಟೋ ವಾಹನಗಳಿಂದ ಕಿಕ್ಕಿರಿದು ತುಂಬಿದ್ದರಿಂದ ಜಾಗ ಸಾಲದೆನಿಸಿತು. ಹಬ್ಬದ ಹೆಸರಿನಲ್ಲಿ ಕೆಲವರು ಮಾಂಸದಿಂದ ಬಾಡೂಟ ತಯಾರಿಸಿ ಊಟ ಮಾಡಿ ಮದ್ಯ ಸೇವಿಸಿ ತೋರಿದ ಅಸಹ್ಯ ವರ್ತನೆ ಮತ್ತು ಎಲ್ಲೆಂದರಲ್ಲಿ ಬಿಸಾಕಿದ ಮದ್ಯದ ಬಾಟಲಿಗಳು, ಉಂಡು ಬಿಟ್ಟ ಎಂಜಲು ಪತ್ರಾವಳಿಗಳು ಅಸಹ್ಯ ದೃಶ್ಯ ಟಣಮನಕಲ್ ಕೃಷ್ಣಾ ನದಿ ತೀರದಲ್ಲಿ ಸಂಭ್ರಮದ ಹಬ್ಬದ ಆಚರಣೆಯಲ್ಲಿರುವವರಿಗೆ ತುಸು ಮುಜುಗರ ತರಿಸಿತು. ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಮುನ್ನ ದಿನವಾದ ಬುಧವಾರ ಮೊರದಲ್ಲಿ ಎಳ್ಳು, ಬೆಲ್ಲ, ಅರಿಶಿನ, ಕುಂಕುಮ, ಬೆಲ್ಲ, ಬಳೆ, ಬೇಳೆ, ಕಾಡಿಗೆ, ಅಡಿಕೆ, ಅಕ್ಕಿ, ಕುಪ್ಪಸ, ಎಣ್ಣೆ, ಒಣಕೊಬ್ಬರಿ, ಹೆಸರುಬೇಳೆ, ಉಳ್ಳಾಗಡ್ಡಿ, ಸೊಪ್ಪು, ಹುಣಸೆಹಣ್ಣು, ಬೆಣ್ಣೆ, ಗೋಧಿ ಹಿಟ್ಟು, ಸಜ್ಜೆ ಹಿಟ್ಟು, ಕಬ್ಬು, ಹಸಿ ಕಡಲೆ, ವಿವಿಧ ತರಕಾರಿ ಹಿಟ್ಟು ಬೆಲ್ಲ ಇತರೆ ವಸ್ತುಗಳ ದಕ್ಷಿಣೆಯನ್ನಿಟ್ಟು ಮೊರದಲ್ಲಿ ಮುತ್ತೈದೆಯರಿಗೆ ಬಾಗಿನ ನೀಡಿ ಭೋಗಿ ಹಬ್ಬವನ್ನು ಮಹಿಳೆಯರು ಸಂಭ್ರಮದಿಂದ ಆಚರಿಸಿದರು. ಬಳಿಕ ರೈತನು ಇಡೀ ವರ್ಷ ಬೆಳೆದ ಎಲ್ಲ ಧಾನ್ಯಗಳನ್ನು ಅಡಿಗೆ ಮಾಡಿಕೊಂಡು ಕುಟುಂಬ ಸದಸ್ಯರೊಂದಿಗೆ ಉಂಡು ಭೂದೇವಿಗೆ ಕೃತಜ್ಞತಾ ಭಾವನೆ ಸಲ್ಲಿಸಿದರು. ಬಾಗಿನ ನೀಡುವುದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸಿ ಸಮೃದ್ಧಿ ಹೆಚ್ಚಾಗುತ್ತದೆ. ಲಕ್ಷ್ಮಿ ರೂಪದಲ್ಲಿ ದೇವತೆಗಳು ಸಂತೃಪ್ತಿಯಾಗುತ್ತಾರೆಂಬ ಪ್ರತೀತಿ ಇದೆ. ಬಾಗಿನ ಕೊಡುವವರ ಮತ್ತು ಪಡೆಯುವವರ ಮುತ್ತೈದೆತನ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ ಎಂದು PrajaPower TVಗೆ ಗೃಹಿಣಿ ಶ್ರೀಮತಿ ಸುಕನ್ಯಾ ಶ್ರೀನಿವಾಸ್ ಕೆನ್ನಾಳ್ ತಿಳಿಸಿದರು. ವರದಿ ಮಲ್ಲಿಕಾರ್ಜುನ್ ತುರ್ವೇಹಾಳ್, PrajaPower TV, ಲಿಂಗಸಗೂರು.